ಇನ್ನು ಬೆಂಗಳೂರು ಗ್ರಾಮಾಂತರ ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. Dksuresh ಸೋಲಿಸೋದಕ್ಕೆ ಪಣ ತೊಟ್ಟಿರುವ ಬಿಜೆಪಿ ನಾಯಕರು ಇನ್ನಿಲ್ಲದ ಪ್ರಯತ್ನವನ್ನ ನಡೆಸ್ತಾ ಇದ್ದಾರೆ. ಇನ್ನೊಬ್ಬರ ಮೇಲೆ ಆರೋಪ ಮಾಡೋದಕ್ಕೆ ಸಿನಿಮಾ ಡೈಲಾಗ್ಗಳನ್ನ ಬಳಸಿಕೊಂಡು ವಾಗ್ಯುದ್ಧ ನಡೆಸಿದ್ದಾರೆ.
ರಾಮ ರಾವಣರ ಯುದ್ಧ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಪಿಕ್ಚರ್ ತೆಗೆಯೋದ್ರಿಂದ ಯಾವ್ಯಾವ್ದನ್ನ ಎಲ್ಲೆಲ್ಲಿ ಲಿಂಕ್ ಮಾಡಬೇಕು, ಸೀತೆ ಇಲ್ಲದೆ ಇದ್ರೆ ಸೀತೆನೆಲ್ಲಿಂದ ತರಬೇಕು, ಎಲ್ಲನೂ ಅವ್ರು ಮಾಡೋರು.
ಈ ಪಿಕ್ಚರು ರಾವಣ ರಾಮ ಕೀಚಕ ಧರ್ಮಯುದ್ಧ, ಯಾರು ಸೀರೆ ಹೇಳಿದ್ರು ಅವರು, ಯಾರು ಸೀರೆ ಕೈ ಹಾಕಿದ್ರು, ಅವೆಲ್ಲ ತೋರ್ಸ್ಬೇಕಾ?
ಮಾತಿನ ಯುದ್ಧ ಲೋಕಸಭಾ ರಣರಂಗದಲ್ಲಿ ಮಾತಿನ ಕಾಳಗ ತಾರಕಕ್ಕೇರಿದೆ. ರಾಜ್ಯದ ಇಪ್ಪತ್ತೇಳು ಕ್ಷೇತ್ರಗಳ ಅಖಾಡವೇ ಒಂದೆಡೆಯಾದ್ರೆ ಬೆಂಗಳೂರು ಗ್ರಾಮಾಂತರದ ಅಖಾಡವೇ ಡಿಫರೆಂಟ್ ಆಗಿದೆ. Congress ಭದ್ರಕೋಟೆ ಭೇದಿಸಲು ಬಿಜೆಪಿಯು ಹೃದಯವಂತ ಡಾಕ್ಟರ್ ಅನ್ನೇ ಅಖಾಡಕ್ಕಿಳಿಸಿದೆ. ಆದ್ರೆ ಕುರುಕ್ಷೇತ್ರದಲ್ಲಿ ನಡೆಯುತ್ತಿರೋ ವಾಗ್ಯುದ್ಧ ಸಿನಿಮಾ ಡೈಲಾಗ್ ನೆನಪಿಸ್ತಿದೆ.
ರಾಮ ರಾವಣರ ಯುದ್ಧ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಪಿಕ್ಚರ್ ತೆಗೆಯೋದ್ರಿಂದ ಯಾವ್ಯಾವ್ದು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಎಲ್ಲೆಲ್ಲಿ ಲಿಂಕ್ ಮಾಡಬೇಕು, ಸೀತೆ ಇಲ್ಲದೆ ಇದ್ರೆ ಸೀತೆನೆಲ್ಲಿಂದ ತರಬೇಕು, ಎಲ್ಲನೂ ಅವ್ರು ಮಾಡೋರು.
ಈ ಪಿಕ್ಚರು ರಾವಣ ರಾಮ ಕೀಚಕ ಧರ್ಮಯುದ್ಧ, ಯಾರು ಸೀರೆ ಹೇಳಿದ್ರು ಅವರು, ಯಾರು ಸೀರೆ ಕೈ ಹಾಕಿದ್ರು, ಅವೆಲ್ಲ ತೋರ್ಸ್ಬೇಕಾ?
ರಾಮ ರಾವಣ ಏಟು ವರ್ಸಸ್ ವಸ್ತ್ರಾಭರಣ ಸೀರೆ ಎದುರೇಟು. ಬೆಂಗಳೂರು ಗ್ರಾಮಾಂತರದಲ್ಲಿ Muniratna ಬಾಲಕೃಷ್ಣ ಗುದ್ದಾಟ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವು ಸದ್ಯ ಹಾಟ್ ಕೇಕ್ ಆಗಿದೆ. Drmanjunath ಎಂಟ್ರಿಯಿಂದ ರಣರಂಗ ಮತ್ತಷ್ಟು ರಂಗೇರಿದೆ. ಬಂಡೆ ಬ್ರದರ್ಸ್ಗೆ ಟಕ್ಕರ್ ಕೊಡಲು ಮಂಜುನಾಥ್ಗೆ ಬಿಜೆಪಿ Jds ನಾಯಕರು ಕೈ ಜೋಡಿಸಿದ್ದಾರೆ. ಮಂಜುನಾಥ್ ನಯವಾಗಿಯೇ ಪ್ರಚಾರವನ್ನ ಮಾಡ್ತಿದ್ದಾರೆ. ಆದ್ರೆ ಬಿಜೆಪಿ ಶಾಸಕರು ಮಾತಿನ ಯುದ್ಧವನ್ನೇ ಮಾಡ್ತಿದ್ದಾರೆ. ನಾಯಕರ ಸಿನಿಮಾ ಡೈಲಾಗ್ಗಳು ಚುನಾವಣಾ ಅಖಾಡದಲ್ಲಿ ಸದ್ದು ಮಾಡ್ತಿವೆ. ಮೊನ್ನೆ ಪ್ರಚಾರ ಭಾಷಣ ಮಾಡ್ತಾ ಬಿಜೆಪಿ ಶಾಸಕ ಡಿಕೆ ಬ್ರದರ್ಸ್ ಹಳೆ ದೋಸ್ತಿ Muniratna ಸ್ವರ್ಗಕ್ಕೆ ಹೋಗಬೇಕೆಂಬ ಆಸೆ ಇದ್ರೆ ಮಂಜುನಾಥ್ಗೆ ಮತ ನೀಡಿ, ತಪ್ಪು ಮತ ಹಾಕಿದ್ರೆ ನಿಮಗೆ ಯಮ ಕಾಣಿಸ್ತಾನೆ, ನಿಮಗೆ ರಾಮ ಬೇಕಾ ರಾವಣ ಬೇಕಾ ಅಂತ ಹೇಳಿದ್ದಾರೆ.
ರಾಮ ರಾವಣರ ಯುದ್ಧ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಜನ ತೀರ್ಪು ಕೊಡ್ತಾರಲ್ಲ, ಅವತ್ತೇ ಗೊತ್ತಾಗುತ್ತೆ.
ಶಾಸಕ Muniratna ರಾಮ ರಾವಣರ ಯುದ್ಧ ನಡೀತಿದೆ ಅನ್ನೋ ಹೇಳಿಕೆಗೆ Congress ಶಾಸಕ ಬಾಲಕೃಷ್ಣ ಟಕ್ಕರ್ ಕೊಟ್ಟಿದ್ದಾರೆ. Muniratna ಯಾರ ಸೀರೆಗೆ ಕೈ ಹಾಕಿದ್ರು ತೋರಿಸೋಣವಾ, ಗೋವಿಂದಾರೇ ಗೋವಿಂದ, Muniratna ನಾಯ್ಡು ಗೋವಿಂದ ಅಂತ ಲೇವಡಿ ಮಾಡಿದ್ರು.
ಈ ಪಿಕ್ಚರು ರಾವಣ ರಾಮ ಕೀಚಕ ಧರ್ಮಯುದ್ಧ ಇವೆಲ್ಲ ಯಾರ್ಯಾರು ಏನೇನು ಮಾಡವ್ರೆ ಅಂತೇಳಿ, ಯಾವ್ಯಾವ ವಸ್ತ್ರಭರಣ ಮಾಡವ್ರೆ ಅಂತೇಳಿ Muniratna ಅದನ್ನೆಲ್ಲ ಮುಂದಿನ ದಿವಸದಲ್ಲಿ ನಾವು ಹೇಳ್ತೀವಿ. ಯಾರು ಸೀರೆ ಹೇಳಿದ್ರು ಅವರು, ಯಾರು ಸೀರೆ ಕೈ ಹಾಕಿದ್ರು, ಅವೆಲ್ಲ ತೋರಿಸ್ಬೇಕಾ, ಜ್ಞಾಪಿಸ್ಬೇಕಾ ಅದನ್ನು? ಯಾರು ಸೀರೆ ಹೇಳಿದ್ರು, ಯಾರು ಸೀರೆ ಕೈ ಹಾಕಿದ್ರು, ಯಾವ ಹೆಣ್ಮಕ್ಳಿಗೆ ಏನು ಮಾಡಿದ್ರು ಅನ್ನೋದ್ರ ಬಗ್ಗೆ ಹಾಡಲ್ಲ ಐತೆ.
Muniratna script ready ಮಾಡ್ತಿದ್ದಾರೆ, ರೆಡಿ ಮಾಡ್ಲಿ. ಇನ್ನು Muniratna ಹೇಳಿಕೆಗೆ ಸಂಸದ Dksuresh ತಿರುಗೇಟು ನೀಡಿದ್ದಾರೆ. ಮಾಗಡಿಯಲ್ಲಿ ಮಾತನಾಡಿ ಅವರು ಸಿನಿಮಾದಲ್ಲಿ ಎಲ್ಲವನ್ನ ತೋರಿಸ್ತಾರೆ, ಅದನ್ನೇ ಹೇಳ್ತಾರೆ, ಎಲ್ಲಿ ಕಟ್ ಮತ್ತು ಪೇಸ್ಟ್ ಮಾಡಬೇಕು ಎಲ್ಲವೂ ಅವರಿಗೆ ಗೊತ್ತಿದೆ ಅಂತ ಹೇಳಿದ್ದಾರೆ.
ಪಿಕ್ಚರಲ್ಲಿ ಎಲ್ಲ ತೋರಿಸ್ತಾರಲ್ರಿ, ಅದನ್ನ ಹೇಳ್ತಾರೆ ಅವರು. ಪಿಕ್ಚರ್ ತೆಗಿಯೋರು ಅವರು. ಪಿಕ್ಚರ್ ತೆಗಿಯೋದ್ರಿಂದ ಯಾವ್ಯಾವ ದಿನ ಎಲ್ಲೆಲ್ಲಿ ಲಿಂಕ್ ಮಾಡಬೇಕು, ಹೆಂಗೆ ಕಟ್ ಪೇಸ್ಟ್ ಕಟ್ ಎಲ್ಲಿ ಮಾಡಬೇಕು, ಸ್ವರ್ಗ ಎಲ್ಲಿ ತೋರಿಸ್ಬೇಕು, ನರಕ ಎಲ್ಲಿ ತೋರಿಸ್ಬೇಕು, ರಾವಣನ್ ಏನು ಮಾಡಬೇಕು, ರಾಮನ್ ಏನು ಮಾಡಬೇಕು, ದುರ್ಯೋಧನ ಏನು ಮಾಡಬೇಕು, ದುರ್ಯೋಧನ ಪಾತ್ರ ಇಲ್ಲದೆ ಇದ್ರೆ ದುರ್ಯೋಧನ ಪಾತ್ರ ಎಲ್ಲಿಂದ ತರಬೇಕು, ಹಾಂ ಸೀತೆ ಇಲ್ಲದೆ ಇದ್ರೆ ಸೀತೆನ ಎಲ್ಲಿಂದ ತರಬೇಕು, ಎಲ್ಲನೂ ಅವ್ರು ಮಾಡೋರು. ಪಿಕ್ಚರ್ ತೆಗಿಯೋರು, ನಾನು ಪಿಕ್ಚರ್ ತೆಗಿತೀನಿ, ಆ ಪಿಕ್ಚರ್ ತೆಗಿಯೋರ್ನ ಕೇಳಬೇಕು.
ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ನಾಯಕರ ವಾಗ್ಯುದ್ಧಗಳೇ ರಣರಣ ಅಂತಿರೋದು ಸುಳ್ಳಲ್ಲ. ಇದೆಲ್ಲ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. Bureau report, T V nine.